ಇವತ್ತಿನ ಗುಂಕಲ್ ಗ್ರಾಮ ಪಂಚಾಯಿತಿಯ ಘಟಕದ ಅಧ್ಯಕ್ಷರ ಆಯ್ಕೆಯನ್ನು ಹಾಗೂ ಸೇರ್ಪಡೆಯನ್ನು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿರವರೇ ಹಾಗೂ ಅತಿ ಉತ್ತಮವಾದ ಅನುಭವಶಾಲಿಗಳಾಗಿರುವಂತಹ ನಮ್ಮ ಆತ್ಮೀಯರು ಆಗಿರುವಂತಹ ರಾಮರೆಡ್ಡಿಯವರೇ, ಮತ್ತು ಈ ಇವತ್ತಿನ ಕೇಂದ್ರ ಬಿಂದು ಆಗಿರುವಂತಹ ಗ್ರಾಮ ಪಂಚಾಯಿತಿ ಗುಂಕಲ್ ಗ್ರಾಮ ಪಂಚಾಯಿತಿಯ ಘಟಕದ ಅಧ್ಯಕ್ಷರಾಗಿರುವಂತಹ ನಯಾ ಸಾಹೇಬ್ರೆ ಮತ್ತು ಕನ್ನಡ ರಕ್ಷಣಾ ವೇದಿಕೆಯ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಹುಸೇನ್ ಸಾಹೇಬ್ರೆ, ಹಿರಿಯರು ಹಾಗೂ ಇಷ್ಟೊತ್ತು ಭಾಷಣ ಮಾಡಿದ ಮಾಲು ಮೈಲಾಪುರದಲ್ಲಿ ಮಾಮು ಎಂಬ ಒಂದು ಬಿರುದಿನಿಂದ ಪ್ರಚಲಿತರಾಗಿರುವಂತಹ ಹುಸೇನ್ ಸಾಹೇಬ್ರೆ ಮತ್ತು ವೇದಿಕೆ ಮೇಲಿರುವಂತಹ ನಮ್ಮ ಎಲ್ಲ ಮಧು ಅವರೇ, ನಾಗೇಶ್ ಅವರೇ ಮತ್ತು ಹಾಗೆ ಇನ್ನು ನಮ್ಮ ಯುವ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮುಲ್ ಮೈಲಾಪುರ ಗ್ರಾಮ, ಗುಮ್ಕಲ್ ಗ್ರಾಮ, ಬೈಪಲ್ಲಿ ಗ್ರಾಮದ ಯುವಕರೇ, ಇವತ್ತು ಕೆಲವು ವಿಚಾರಗಳನ್ನು ತಮ್ಮಲ್ಲಿ ಹಮ್ಮಿಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ನಿರಂತರವಾಗಿ ಇಪ್ಪತ್ತು ವರ್ಷಗಳ ಕಾಲ ಬಿ ಒ ಆಫೀಸ್ನಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡಿ ಮುಳಬಾಗಿಲು ತಾಲೂಕನ್ನು ಪೂರ್ತಿಯಾಗಿ ಸುತ್ತಿದ್ದೀನಿ. ಎಲ್ಲ ಶಾಲೆಗಳಲ್ಲೂ ಸಹ ನಾನು ಭಾಗವಹಿಸಿದ್ದೀನಿ. ಅಂಥ ಸಮಯದಲ್ಲಿ ಗುಂಕಲ್ ಗ್ರಾಮ ಅಂದಾಗ ರಾಮರೆಡ್ಡಿಯವರೇ ನಮಗೆ ಜ್ಞಾಪಕ ಬರುವಂಥದ್ದು. ಅವರ ಸೇವೆ ಕೆಲವು ಕೆಲವು ಮಾತುಗಳಲ್ಲಿ ಮಾತ್ರ ಹೇಳ್ತೀನಿ. ಅವರ ಸೇವೆ ಹೇಳಬೇಕಾದ್ರೆ ತುಂಬ ಇದೆ. ರಾಜಕೀಯವಾಗಿದೆ, ರಾಜಕೀಯೇತರವಾಗಿದೆ, ವಿದ್ಯಾಭ್ಯಾಸದ ಕ್ಷೇತ್ರದಲ್ಲಿದೆ, ಸಾರ್ವಜನಿಕರ ಕ್ಷೇತ್ರದಲ್ಲಿದೆ, ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಉತ್ತಮವಾದ ಒಂದು ಸೇವೆಯನ್ನು ಮಾಡಿದ್ದಾರೆ. ಅದೆಲ್ಲರ ಪೈಕಿ ಮಿಗಿಲಾಗಿ ಮಾಡಿರುವಂತಹ ಸೇವೆ ಅಂದರೆ, ನನಗೆ ತುಂಬ ಇಷ್ಟಪಟ್ಟಿರುವಂತಹ ಸೇವೆ ಅಂತ ಹೇಳಿದ್ರೆ ಶಾಲೆಯನ್ನು ಪ್ರಾರಂಭ ಮಾಡಿರುವುದು. ಸುತ್ತಮುತ್ತಲು ಇರುವಂತಹ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂತಹ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ರಾಮರೆಡ್ಡಿ ಅವರು. ಆ ಶಾಲೆಯನ್ನು ಪ್ರಾರಂಭ ಮಾಡಿ ನಡೆಸಬೇಕಾದ್ರೆ ಎಷ್ಟು ಕಷ್ಟ ಇದೆ, ಯಾರ್ಯಾರು ಅವರ ಕಾಲು ಎಳೆದಿದ್ದಾರೆ, ಎಷ್ಟು ಕಷ್ಟಗಳು ಕೊಟ್ಟಿದ್ದಾರೆ ಅಂಥೇಳಿ ತುಂಬ ಹತ್ತಿರದಿಂದ ನಾನು ಇಲಾಖೆಯ ಪರವಾಗಿ ಅವರನ್ನು ನೋಡಿದ್ದೀನಿ ನಾನು. ಆದರೂ ಸಹ ದೃಢಗೆಟ್ಟಿಲ್ಲ ಅವರು.
ಅವರ ಧೈರ್ಯದಿಂದ ನಾನಿದನ್ನು ಸಾಧನೆ ಮಾಡೇ ಮಾಡ್ತೀನಿ ಅಂತೇಳಿ ಒಂದು ಶಾಲೆಯನ್ನು, ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ. ಇನ್ನು ಇದಕ್ಕಿಂತ ಮಿಗಿಲಾಗಿ ನಿಮ್ಮ ಕ್ಷೇತ್ರಕ್ಕೆ ಅವರು ಏನು ಮಾಡಬೇಕು? ಅಂಧಕಾರದಲ್ಲಿರುವಂಥ ಮಕ್ಕಳನ್ನ ಬೆಳಕಿಗೆ ತಂದು ತಮ್ಮ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಂಡು ಸುಖ ಸಂತೋಷದ ಜೀವನವನ್ನು ಮಾಡುವಂಥ ಒಂದು ದಾರಿಯನ್ನು ಹೇಳ್ಕೊಟ್ಟಿದ್ದಾರೆ ರಾಮರೆಡ್ಡಿಯವರು. ಅದ್ರ ಜೊತೆಗೆ ಪ್ರೌಢಶಾಲೆ ಒಂದೇ ಸಾಲದು, ಪ್ರಾಥಮಿಕ ಶಾಲೆನೂ ಬೇಕು ಅಂತೇಳಿ ಒಂದು ಪ್ರಾಥಮಿಕ ಶಾಲೆಯನ್ನು ಸಹ ಪ್ರಾರಂಭ ಮಾಡಿದ್ದಾರೆ. L K G U K G ಮಕ್ಕಳಿಂದ ಹಿಡಿದು ಎಸ್ ಎಸ್ ಎಲ್ ಸಿವರೆಗೂ ಮಕ್ಕಳು ವಿದ್ಯಾಭ್ಯಾಸವನ್ನು ಈ ಕ್ಷೇತ್ರದಲ್ಲಿ ಸುಲಭವಾಗಿ ಅತಿ ಕಡಿಮೆ ಬೆಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟಿರುವಂತಹ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ರಾಮರೆಡ್ಡಿಯವರು. ಈಗ ನಿಮಗೆಲ್ಲ ಗೊತ್ತು, ನಿಮಗೆ ಇಂಗ್ಲಿಷ್ ವ್ಯಾಮೋಹ ಬೆಳೆದಿದೆ ಪೋಷಕರಲ್ಲಿ. ನನ್ನ ಮಗು ಕಾನ್ವೆಂಟ್ಗೆ ಹೋಗಬೇಕು, ಎಷ್ಟು ಕೆಲಸ ಆದರೂ ಎಷ್ಟು ಕಷ್ಟ ಆದರೂ ಸರಿ, ಎಷ್ಟು ಫೀಸ್ ಆದರೂ ಸರಿ ಅಂದ್ಬಿಟ್ಟು ಕಳಿಸುವಂಥ ಮನೋಭಾವನೆ ನಿಮ್ಮಲ್ಲಿ ಈಗ ಬೆಳೆದಿದೆ. ಆಗಿನ ಕಾಲದಲ್ಲಿ ಊಟಕ್ಕೂ ಸಹ ಕಷ್ಟ ಇರುವಂತಹ ಸಂಸಾರ ಪೋಷಕರಲ್ಲಿ ತನ್ನ ಮಗು ವಿದ್ಯಾಭ್ಯಾಸ ಕೊಡೋ ಕಳಿಸೋದಕ್ಕೆ ದುಡ್ಡಿಲ್ಲದೆ ಅವ್ರ ಜೊತೆಗೆ ವ್ಯವಸಾಯಕ್ಕೆ, ಕೂಲಿಗೆ, ನ್ಯಾಲಿಗೆ ಹಾಕೊಂಡು ಅನಕ್ಷರಸ್ಥರಾಗಿ ಮಾಡಿರುವಂತಹ ಕಾಲವನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಅಂತಹ ಕಷ್ಟ ಕಾಲದಲ್ಲಿ ರಾಮರೆಡ್ಡಿಯವರು ಒಂದು ಪೈಸೆಯನ್ನು ನಿಮ್ಮ ಹತ್ರ ಬಯಸದೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿ ಈ ಏರಿಯಾಗೆ ಅವರು ವಿದ್ಯಾದಾನ ಮಾಡಿರುವಂತಹ ದೊಡ್ಡ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಾನು ರಾಮರೆಡ್ಡಿಯವರ ಬಗ್ಗೆ ಹೆಚ್ಚಾಗಿ ಹೊಗಳಿದ್ರೆ ಹೊಗಳ್ತೀನಿ ಅಂತ ಏನಾದರೂ ತಾವು ಭಾವಿಸಿದ್ರೆ ಕ್ಷಮಿಸಬೇಕು. ಇದು ಸತ್ಯ. ನಾನು ಏನು ಹೇಳ್ತಾ ಇದ್ದೀನೋ ಇದು ಸತ್ಯವಾಗಿ ನಡೆದಿರುವಂಥ ವಿಚಾರ. ಅವರ ಶಾಲೆಯಲ್ಲಿ ಓದಿರುವ ಮಕ್ಕಳು ಈಗ ಶಿಕ್ಷಕರಾಗಿದ್ದಾರೆ, ಲಾಯರ್ಸ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ. ಒಳ್ಳೆ ಇವಾಗ ನಮ್ಮ ಕೃಷ್ಣಮೂರ್ತಿ ಅವರ ಥರ ಒಳ್ಳೆ ರಾಜಕೀಯ ವ್ಯಕ್ತಿಗಳಾಗಿದ್ದಾರೆ. ಒಳ್ಳೆ ಒಳ್ಳೆ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರುಗಳಾಗಿದ್ದಾರೆ. ಇಷ್ಟಕ್ಕೆ ಕಾರಣಭೂತರಾಗಿರುವಂಥ ರಾಮರೆಡ್ಡಿ ಅವರಿಗೆ ನಾನು ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನು ಕೊನೆಯದಾಗಿ ಇದು ಮತ್ತೆ ಈಗ ಅವರ ಸ್ಥಾನವನ್ನು ವಹಿಸಿರುವಂಥ ಕೃಷ್ಣಮೂರ್ತಿಯವರು ತುಂಬ ಯುವಕರು, ಯುವಕ ಮಿತ್ರರು. ದಯವಿಟ್ಟು ಅವರಿಗೆ ಒಂದು ನಾನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಸಹ ರಾಮರೆಡ್ಡಿಯವರ ಥರ ಸೇವೆಯನ್ನು ಮಾಡಿ ಆ ಸೇವೆಯಿಂದ ತಾವು ತಮ್ಮ ಹೆಸರನ್ನು ಗುರುತಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಇನ್ನು ನಮ್ಮ ನಯಾ ಸಾಹೇಬರು ಮೈಲಾಪುರ ಗುಮ್ಕಲ್ ಗ್ರಾಮ ಪಂಚಾಯಿತಿಯ ಘಟಕದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರನ್ನಾಗಿ ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವು ಬರೀ ಶಾಲು ಹಾಕ್ಕೊಳ್ಳೋದು, ಒಂದು ಹೂವಿನ ಹಾರ ಹಾಕ್ಕೊಳ್ಳೋದು, ಒಂದು ಪೇಟೆ ಹಾಕ್ಕೊಳ್ಳೋದು, ಒಂದು ಸನ್ಮಾನ ಮಾಡ್ಕೊಳ್ಳೋದು, ಒಂದು ಹುದ್ದೆಯನ್ನು ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದರ ಹಿನ್ನೆಲೆ ಏನಿದೆ ಅಂಥೇಳಿ ಮಾನ್ಯ ನಯಾ ಸಾಹೇಬರು ಅರ್ಥ ಮಾಡ್ಕೋಬೇಕು. ಈಗಾಗಲೇ ನಮ್ಮ ಮಾಮು ಅವರು ಹೇಳಿದ್ರು, ಏಡಿಗಳು ಏನು ಏನೆಲ್ಲ ಮಾಡುತ್ತೆ ಅಂತ. ಅದಕ್ಕೆಲ್ಲ ಕಿವಿಗೊಡಬೇಡಿ. ಇದು ಸಮಾಜ, ಇದು ಸಮಾಜದಲ್ಲಿ ನಿಮ್ಮ ಕಾಲು ಎಳೆಯೋರು ಬೇಕಾದಷ್ಟು ಇರ್ತಾರೆ. ಆದರೆ ನಿಮ್ಮ ಗುರಿಯನ್ನು ಮುಟ್ಟೋವರೆಗೂ ನೀವು ಹಿಂದೆ ಬರಬಾರದು. ಎಸ್, ತುಂಬ ಸಂತೋಷ ನೋಡಿ. ಆದ್ರಿಂದ ನಯಾ ಸಾಹೇಬರಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಒಂದು ವಿಷ- ವಿಷಯ, ನೀವು ಯಾವಾಗಲೂ ಹೆದರಬೇಡಿ, ಒಳ್ಳೆಯದನ್ನು ಮಾಡಿ, ನ್ಯಾಯಕ್ಕಾಗಿ ಹೋರಾಡಿ, ಯಾರಿಗೂ ಹೆದರಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ನಿಮ್ಮ ಜೀವನನೂ ಅಷ್ಟೇ, ದೇವರು ಒಳ್ಳೆಯ ಜೀವನ, ಒಳ್ಳೆಯ ಆರೋಗ್ಯ ಕೊಳ್ಳಿ, ಸಮಾಜ ಸೇವೆಯನ್ನು ಮಾಡಲಿ ಅಂಥೇಳಿ ನಮ್ಮ ಕನ್ನಡದ ಭಾಷೆ ನುಡಿ ನಾಡು ನುಡಿಗೆ ಶ್ರಮಿಸಿ, ನಿಮಗೇನೆಲ್ಲ ಬೇಕು ನಾವು ಇದ್ದೀವಿ, ನಾವು ಸಹಾಯ ಮಾಡ್ತೀವಿ. ಅದಾದಮೇಲೆ ಈಗ ಕನ್ನಡ ರಕ್ಷಣಾ ವೇದಿಕೆಯ ತಾಲೂಕು ಘಟಕರು ಘಟಕದ ಅಧ್ಯಕ್ಷರಾಗಿರುವಂಥ ಹುಸೇನ್ ಸಾಹೇಬರು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಇದೇ ರೀತಿ ಕನ್ನಡ ಕ- ರಕ್ಷಣಾ ವೇದಿಕೆಗೆ ಸೇರೋರಿದ್ದರೆ ಸೇರಿಸ್ಕೊಂಡು ಅವರದೇ ಆದ ಒಂದು ಸೈನ್ಯವನ್ನು ಕಟ್ಕೊಂಡಿದ್ದಾರೆ. ಕಟ್ಟಿಕೊಂಡು ಮುಳಬಾಗಿಲು ತಾಲೂಕು ಗಡಿ ಪ್ರದೇಶದಲ್ಲಿ ಇದ್ದರೂ ಸಹ ಕನ್ನಡ ಭಾಷೆ ಉಳಿವಿಗಾಗಿ ಅನೇಕ ಕಾರ್ಯಕ್ರಮಗಳ ಹಮ್ಮಿಕೊಂಡು ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಆವಾಗಲೇ ರಾಮರೆಡ್ಡಿ ಅಣ್ಣ ಅವರು ಹೇಳಿದರು, ಜಾತಿ ಮತ ಪಂಗಡ ಭೇದ ಭಾವ ಏನೂ ಇಲ್ಲದೆ ಕನ್ನಡಕ್ಕಾಗಿ ಹೋರಾಡ್ತಾ ಇದ್ದೀವಿ. ಅವ್ರು ಹೇಳ್ದಂಗೆ ನಾನು ಒಂದು ಒಂದು ಉದಾಹರಣೆ ಕೊಡ್ತೀನಿ. ನಾನು ಕೇರಳಗೆ ಪಾಲ್ಘಾಟ್ಗೆ ಹೋಗಿದ್ದೆ. ಹೋದಾಗ ನನಗೆ ಸ್ಕೌಟ್ ಕ್ಷೇತ್ರದಲ್ಲಿ ಒಂದು ಸನ್ಮಾನ ಮಾಡಿದ್ರು. ಕೋಲಾರ ಪಾಲ್ಘಾಟಕ್ಕೆ ಕರೆದು ಸನ್ಮಾನ ಮಾಡಿದ್ರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮಲ್ಲಿ ಕನ್ನಡ ಮತ್ತು ಸ್ಕೌಟ್ಗಾಗಿ ನಾವು ಎಷ್ಟು ಸೇವೆ ಮಾಡಿದ್ದೀವಿ ಅಂತ. ಆವಾಗ ಭಾಷಣ ಮಾಡೋಕೆ ಹೇಳಿದ್ರು. ನಾನು ಮೊಟ್ಟ ಮೊದಲಿಗೆ ನನ್ನ ಹೆಸರು ಚಾಂದ್ ಪಾಷ, ನಾನು ಕರ್ನಾಟಕದಿಂದ ಬಂದಿದ್ದೀನಿ ಅಂತ ಹೇಳಿದೆ. ಅವರಿಗೆ, ರಾಮರೆಡ್ಡಿ ಅವರಿಗೆ, ಎಲ್ಲಿ ಹೋದ್ರು ಕರ್ನಾಟಕ ಅವರು ಅಂತ ಹೇಳ್ತಾರೆ ಚಾಂದ್ ಪಾಷ ಅವರು ಅಂದ್ರೆ. ಅದು ಖಂಡಿತ, ಅದು ನಮ್ಮಲ್ಲಿ ಹುಟ್ಟಿ ಬರಬೇಕು. ನಮ್ಮ ರಕ್ತ ಉಸಿರು ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡಕ್ಕಾಗಿ ನಾನು ಸಾವಿರದ ಒಂಬೈನೂರ ಎಪ್ಪತ್ತ ಎರಡನೇ ಇಸ್ವಿನಲ್ಲಿ ಈ ಒಂದು ಕನ್ನಡ ಸೇವೆಕ್ಕಾಗಿ ನಾನು ನೇ- ಇದು ಪ್ರಮಾಣ ಮಾಡಿ ಆ, ಇಳಿದಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತ ಎರಡನಲ್ಲಿ ಹೆಬ್ಣಿ ಗ್ರಾಮದಲ್ಲಿ ಒಂದೇ ಒಂದು ಕನ್ನಡ ಬಾವುಟ ಇಲ್ಲದೆ ಒಂದೇ ಒಂದು ಎರಡು ಕ ಬಾವ ಬಟ್ಟೆಯನ್ನು ಸುತ್ತಿ ಹಾಯಿಸ್ಟ್ ಮಾಡಿ ಆ ಜಂಡೆ ಕೆ ಆ ಧ್ವಜದ ಕೆಳಗೆ ಪ್ರಮಾಣ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾನು ನಿರಂತರವಾಗಿ ನಾನಿರುವರೆಗೂ ಕನ್ನಡ ಸೇವೆಯನ್ನು ಮಾಡ್ತೀನಿ ಅಂತ ಪ್ರಣ ಪ್ರಮಾಣ ಮಾಡಿ ಬಂದಿರುವ ನಾನು. ಆವಾಗಲೂ ಹೇಳಿದ್ರು, ನಾನು ಇದ್ದು ಇರುವವರೆಗೂ ಸಹ, ನನ್ನ ದೇಹದಲ್ಲಿ ರಕ್ತ ಇರುವವರೆಗೂ ಸಹ ನನ್ನ ಕನ್ನಡ ಸೇವೆ ಮಾಡೋಕೆ ಸಿದ್ಧವಿದ್ದೀನಿ. ಅದಾದ ಮೇಲೆ ಇನ್ನು ಸಬ್ಜೆಕ್ಟಿಗೆ ಬರ್ತೀನಿ ನಾನು. ಜೈ ಬ ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಭುವನೇಶ್ವರಿ ತಾಯಿಗೆ ಜೈ, ಭುವನೇಶ್ವರಿ ತಾಯಿಗೆ. ಈ ಎರಡು ಪದಗಳ ಒಂದು ಸಂಬಂಧವನ್ನು ತಮಗೆ ಕಲ್ಪಿಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಾವೆಲ್ಲ ಹುಟ್ಟಿದ್ದೀವಿ, ನಮ್ಮ ತಂದೆ ತಾಯಿಗಳ ಮೂಲಕ ನಾವು ಪ್ರಪಂಚಕ್ಕೆ ಬರ್ತೀವಿ. ಬಂದ ತಕ್ಷಣ ಮಗು ಮಾತನಾಡುತ್ತೋ ಇಲ್ವೋ ಅಂದ್ಬಿಟ್ಟು ಕಾಲನ್ನ ಹೀಗೆ ಇಟ್ಕೊಂಡು ಎರಡು ಏಟು ಹೊಡಿತಾರೆ. ಆಗ ಮಗು ಅಳೋಕ್ಕೆ ಆರಂಭ ಮಾಡುತ್ತೆ. ಅಮ್ಮನೋ ಆನೋ ಊನೋ ಇವನೋ ಅಂದ್ಬಿಟ್ಟು ಶಬ್ದ ಮಾಡುತ್ತೆ. ಇದು ನಾವು ಬರುವಂತಹ ಪ್ರಪಂಚಕ್ಕೆ ಬರುವಂತಹ ಮೊದಲನೇ ಘಟಕ. ಆ ಮೊದಲನೇ ಘಟಕದಲ್ಲೇ ನೀವು ಆಲೋಚನೆ ಮಾಡಿ, ಆ ಊ ಅಮ್ಮ ಅನ್ನೋ ಒಂದು ಪದ ಇದು ಎಲ್ಲಿಂದ ಬರುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ ನೀವು. ಅದೊಂದು ಭಾಷೆ. ಆ ಭಾಷೆ ನಾವು ಮುಂದ್ ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು. ಆ ಭಾಷೆನೋ ನೀವು ಅಳ್ತಾ ಇದ್ದೀರೋ, ನೀವು ಅಮ್ಮ ಅಂತ ಕರೀತಾ ಇದ್ದೀರೋ, ಅಥವಾ ಶಬ್ದ ಮಾಡ್ತಾ ಇದ್ದೀರೋ, ಆ ಒಂದು ಶಬ್ದವೇ ನಿಮಗೆ ಭಾಷೆಯಾಗಿ ಭಾಷೆಯಾಗಿ ಪರಿವರ್ತನೆ ಆಗುತ್ತೆ. ಅಂತಹ ಭಾಷೆಯನ್ನ ನಾವು ನೀವು ಎಷ್ಟು ಚೆನ್ನಾಗಿ ಬೆಳೆಸಬೇಕು. ದೇವರು ನಮಗೆ ಕೊಟ್ಟಿರುವಂತಹ ಭಾಷೆ, ದೇವರು ನಮ್ಗೆ ಕೊಟ್ಟಿರುವಂತಹ ಶಬ್ದವನ್ನ ನಾವು ಇರುವವರೆಗೂ ಅದರ ದೇಖ್ಭಾಲಿಯನ್ನ ಮಾಡಬೇಕು. ಆದ್ದರಿಂದ ನಮ್ಮ ಮಾತೃಭಾಷೆ ಯಾವುದೇ ಇರಲಿ, ಉರ್ದು, ಮರಾಠಿ, ಕನ್ನಡ, ಹಿಂದಿ ಏನೇ ಇರಲಿ, ಆ ಭಾಷೆ ಜೊತೆಗೆ ನಾವು ಆಳುವಂತಹ, ನಾವು ಬದುಕುವಂತಹ ಪ್ರದೇಶದಲ್ಲಿರುವಂಥ ಭಾಷೆ, ರಾಜ್ಯದಲ್ಲಿರುವಂಥ ಭಾಷೆ ಕನ್ನಡ ಭಾಷೆಗೆ ನಾವು ಸದಾ ಸಿದ್ಧರಾಗಿರಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಅದಾದ ಮೇಲೆ ಜೈ ಬೋಲೋ ಭಾರತ್ ಮಾತಾಕಿ ಅಂದಾಗ ಭಾರತ ಮಾತೆಯನ್ನ ಒಂದು ಸ್ತ್ರೀಯ ಒಂದು ರೂಪವನ್ನು ಕೊಟ್ಟು ನಾವು ಭಾರತ ಮಾತೆ ಅಂತೇಳಿ ತಾಯಿಯ ಒಂದು ಸ್ಥಾನವನ್ನು ಕೊಡ್ತೀವಿ. ಜೈ ಭುವನೇಶ್ವರಿ ಅಂತ ಹೇಳಿದ್ರೆ ತಾಯಿಯ ಸ್ಥಾನವನ್ನು ಕೊಡ್ತೀವಿ. ತಾಯಿಯ ಸ್ಥಾನ ಭುವನೇಶ್ವರಿ, ಅದಕ್ಕಿಂತ ಮೇಲಿನ ತಾಯಿಯ ಸ್ಥಾನ ಜೈ ಭಾರತ ಮಾತೆ. ಅದಕ್ಕೆ ಆದಮೇಲೆ ಈ ಎರಡು ಮಾತೆಯರ ಮಧ್ಯೆ ನಮ್ಮ ತಾಯಿ. ನನ್ನ ತಾಯಿ ಹೆಸರು ನೂರ್ಜಾನ್, ನಮ್ಮ ಅಜ್ಜಿ ಹೆಸರು ಭಾರತ ಮಾತೆ, ನಮ್ಮ ಇನ್ನೊಬ್ಬ ಮುತ್ತಜ್ಜಿ ಹೆಸರು ಭಾರತ ಮಾತೆ, ನಮ್ಮ ಅಜ್ಜಿ ಹೆಸರು ಕರ್ನಾಟಕ ಮಾತೆ ಭುವನೇಶ್ವರಿ, ನಮ್ಮ ತಾಯಿ ಹೆಸರು ನೂರ್ಜಾನ್. ಸಂಬಂಧ ನೋಡಿ ಹೇಗೆ ಬರುತ್ತೆ. ನೂರ್ಜಾನ್ ನನಗೆ ಭೂಮಿ ಮೇಲೆ ಹಾಕಿತ್ತು, ನೂರ್ಜಾನು ನನಗೆ ಭೂಮಿ ಮೇಲೆ ಹಾಕ್ತು ನಮ್ಮ ತಾಯಿ. ಆದರೆ ಹೋಗುವವರೆಗೂ ನನ್ನ ಸಾಕಿ ಸಲುಹುವಂತ ತಾಯಿ ಯಾರು ಅನ್ನೋದನ್ನ ನಿಮ್ಮಲ್ಲಿ ಪ್ರಶ್ನೆ. ಯಾರು ಹೇಳ್ತೀರಾ?
ನನ್ನ ತಾಯಿ ನೂರ್ಜಾನ್ ನನಗೆ ಭೂಮಿಯ ಮೇಲೆ ಹಾಕಿತು, ಆಯ್ತಾ, ನನಗೆ ಜನ್ಮ ಕೊಡ್ತು. ನಾನು ಸಾಯವರೆಗೂ ನನ್ನ ಸಲಹಿ ಕಾಪಾಡುವಂತಹ ತಾಯಿ ಯಾರು? ಭುವನೇಶ್ವರಿ. ಭೂಮಿ ಭುವನೇಶ್ವರಿ. ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ಹೊತ್ತಿ ನನ್ನ ತಾಯಿ ಆಚೆ ಹಾಕಿದ್ದನ್ನ ನಾನು ಸತ್ತ ಮೇಲೆ ನನ್ನ ದೇಹವನ್ನ ಭೂಮಿಯೊಳಗೆ ಹೂಳ್ತಾರೆ, ಅದು ಭುವನೇಶ್ವರಿ ತಾಯಿ. ನನ್ನ ತಾಯಿ ಮೊದಲನೇ ತಾಯಿ ನೂರ್ಜಾನು, ಎರಡನೇ ತಾಯಿ ಭುವನೇಶ್ವರಿ ತಾಯಿ. ಅರ್ಥ ಆಯ್ತಾ? ಅಂತಹ ಭುವನೇಶ್ವರಿ ತಾಯಿ ಈ ಭೂಮಿ, ಈ ಮೈಲಾಪುರ, ಈ ಗುಮ್ಮಕಲ್, ಈ ಮುಲ್ಬಾಗಲ್, ಈ ಕೋಲಾರು, ಈ ಕರ್ನಾಟಕವನ್ನ ಕಾಪಾಡುವಂತಹ ಕರ್ತವ್ಯ ನಮ್ಮದು, ಹೌದಲ್ಲ? ಆದ್ದರಿಂದ ಆತ್ಮೀಯ ಯುವಕರೇ, ನಮ್ಮ ಕನ್ನಡ ಭಾಷೆಗೆ, ನಾ ಭುವನೇಶ್ವರಿ ತಾಯಿ ನಮ್ಮ ಕರ್ನಾಟಕ ಪ್ರದೇಶಕ್ಕೆ ನಾವು ನಿರಂತರವಾಗಿ ಸೇವೆಯನ್ನು ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ, ನನ್ನ ಒಂದು ಸ ರಿಕ್ವೆಸ್ಟ್ ನಿಮಗೆ. ಅದಾದಮೇಲೆ ಭಾಷೆ, ಭಾಷೆ ಬಗ್ಗೆ ಆವಾಗಲೇ ಹೇಳಿದೆ. ಭಾಷೆ ಶಬ್ದ ಬಂದ ತಕ್ಷಣ ಮಾತನಾಡ್ತಾ ಮಾಡ್ತಾ ಮಾತನಾಡ್ತಾ ಭಾಷೆ ಆಯಿತು. ಶಬ್ದ ನಮ್ಮ ತಾಯಿ ಹೊಟ್ಟೆಯಿಂದ ಕೆಳಗೆ ಬಿದ್ದಾಗಲೇ ನಮ್ಮ ಶಬ್ದ ಪ್ರಾರಂಭ ಮಾಡಿ ನಾವು ಕೊನೆಯ ಗಳಿಗೆಯವರೆಗೂ ಎಷ್ಟು ಭಾಷೆಯನ್ನಾದರೂ ಕಲಿಬಹುದು. ಇವಾಗ ನಿಮ್ಮ ಬೆ ನೋಟುಗಳಲ್ಲಿ ಹದಿನಾಲ್ಕು ಭಾಷೆ ಮುದ್ರಣ ಮಾಡಿರ್ತಾರೆ. ನಮ್ಮ ಕರೆನ್ಸಿನಲ್ಲಿ ನೀವು ಗಮನಿಸಿರ್ಬೋದು, ಹದಿನಾಲ್ಕು ಭಾಷೆಗಳನ್ನ ಮುದ್ರಣ ಮಾಡಿರ್ತಾರೆ ಅಂತ ಹೇಳಿದ್ರೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಹದಿನಾಲ್ಕು ಭಾಷೆಗಳನ್ನ ಭಾರತ ದೇಶದಲ್ಲಿ ಉಪಯೋಗಿಸ್ತಾ ಇದ್ದಾರೆ ಅನ್ನೋದು ಅದರ ಅರ್ಥ. ಆ ರೀತಿ ಭಾಷೆಗಾಗಿ ನಾವು ಕಾಪಾಡಬೇಕು ಅನ್ನೋದು ನಿಮ್ಮ ನನ್ನ ಒಂದು ಕೋರಿಕೆ. ಅದಾದ್ಮೇಲೆ ಭಾಷೆ ತಾಯಿ ಆಯಿತು. ಇನ್ನು ನೆಕ್ಸ್ಟು ಯುವಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಜನ್ಮ ಕೊಟ್ಟ ತಾಯಿ ನಿಮ್ಮಲ್ಲಿ ವಿದ್ಯಾಭ್ಯಾಸ, ಮುಖ್ಯವಾಗಿ ವಿದ್ಯಾಭ್ಯಾಸವನ್ನು ಮಾಡ್ಬೇಕು. ನೀವು ವಿದ್ಯಾಭ್ಯಾಸವನ್ನು ಮಾಡಿದಾಗ ನಿಮ್ಮ ಜೀವನವೇ ವಿ ವಿಭಿನ್ನವಾದ ವಿಭಿನ್ನ ರೀತಿಯಲ್ಲಿ ಸುಖ ಸಂತೋಷದಿಂದ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ತಗೊಂಡು ಮಾಡುವಂಥದ್ದು, ಅಂಧಕಾರದಿಂದ ಬೆಳಕಿಗೆ ತರುವಂಥದ್ದು ವಿದ್ಯಾಭ್ಯಾಸ. ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದು ಕೆಟ್ಟದ್ದು, ಯಾವುದು ನಿಜ, ಯಾವುದು ಕೆಡುಕು ಅನ್ನುವಂಥ ಜ್ಞಾನವನ್ನ ಪಡೆಯುವಂಥದ್ದು ವಿದ್ಯಾ ಕೊಡುವಂಥದ್ದು ವಿದ್ಯಾಭ್ಯಾಸ. ಈ ವಿದ್ಯಾಭ್ಯಾಸವನ್ನು ಎಲ್ಲ ಯುವಕರು ಮಾಡ್ಕೋಬೇಕು. ನಿಮ್ಮ ಒಂದು ಜೀವನವನ್ನು ಚೆನ್ನಾಗಿ ರೂಪಿಸ್ಕೋಬೇಕು. ಹೀಗಾಗಿ ನೀವು ನಿಮ್ಮ ಜೀವನವನ್ನು ರೂಪಿಸಿಕೊಂಡು ಕೈ ತುಂಬ ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡ್ಕೊಂಡ ಮೇಲೆ ನಿಮ್ಮ ತಂದೆ ತಾಯಿಯನ್ನ ಮರೆಯಬಾರದು. ದೇವರನ್ನ ಯಾರು ನೋಡಿದ್ದೀರಾ? ಕೈ ಎತ್ತೀರಾ?
ದೇವರನ್ನ ಯಾರು ನೋಡಿದ್ದೀರಾ? ಯಾರು ನೋಡಿಲ್ಲ. ಆದರೆ ನಮ್ಮ ತಂದೆ ತಾಯಿನೇ ದೇವರು. ನಮ್ಮ ತಂದೆ ತಾಯಿನೇ ನೀವು ಪೂಜೆ ಮಾಡಿ, ದೇವ್ರ ಪೂಜೆ ಮಾಡೋದಷ್ಟೇ. ಆದ್ದರಿಂದ ನಿಮ್ಮ ತಂದೆ ತಾಯಿಯವರನ್ನ ಯೌವನದಲ್ಲಿ ನಿಮ್ಮನ್ನ ಸಾಕಿ ಸಲಹಿ ಬೆಳೆಸಿ ಎತ್ತರಕ್ಕೆ ಬೆಳೆದು ಒಂದು ಸುಖ ಸಂತೋಷದ ಒಂದು ಜೀವನ ಕೊಟ್ಟಿರುವಂತಹದ್ದು ನಿಮ್ಮ ತಂದೆ ತಾಯಿಯವರು. ಅವರನ್ನು ಯಾವಾಗಲೂ ಮರಿಬಾರದು, ಅವರ ಸೇವೆಯನ್ನು ಮಾಡ್ಕೊಂಡು ಬರಬೇಕು ಅಂತೇಳಿ ಎಲ್ಲ ಯುವಕ ಮಿತ್ರರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಕೊನೆಯದಾಗಿ ಡಿ ವಿ ಜಿ ಮುಳಬಾಗಿಲು ತಾಲೂಕಿನಲ್ಲಿ ಅತಿ ಉತ್ತಮವಾದ ಜನ್ಮ ತಾಳಿ ಉತ್ತಮವಾದ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆದರೆ ಮುಳಬಾಗಿಲು ತಾಲೂಕಿನಲ್ಲಿ ಜನ ಅವರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆ ಒಂದು ಡಿ ವಿ ಜಿ ಕನ್ನಡ ಸಂಘದ ಅಧ್ಯಕ್ಷರು ಇಲ್ಲಿ ಮಧು ಅವರು ಇದ್ದಾರೆ. ನಮ್ಮ ಒಂದು ಆಸೆ ಡಿ ವಿ ಜಿ ಅವರ ಒಂದು ಪುತ್ಥಳಿಯನ್ನ ಮುಳಬಾಗಿಲು ಪಟ್ಟಣದಲ್ಲಿ ನಿರ್ಮಾಣ ಮಾಡಬೇಕು ಅಂಥೇಳಿ ಸುಮಾರು ಮೂವತ್ತು ವರ್ಷಗಳ ಸತತ ಪ್ರಯತ್ನ ಇದ್ದೀನಿ. ನನ್ನ ಹತ್ರ ಇಷ್ಟು ದಪ್ಪ ಕಡತ ಇದೆ. ಜಿಲ್ಲಾಧಿಕಾರಿಗಳು ಕೊಟ್ಟಿರೋದು, ಮುನ್ಸಿಪಲ್ ಅವರು ಕೊಟ್ಟಿರೋದು, ತಹಸೀಲ್ದಾರ್ ಹತ್ತು ತಹಸೀಲ್ದಾರ್ಗಳು ಕೊಟ್ಟಿರೋದು ಇದೆ. ಆದರೆ ಈಗ ಮೊನ್ನೆ ಮೊನ್ನೆ ತಾನೇ ಏನಾಯ್ತು, ನೀವು ಯಾರು ಮಾಡೋದು ಬೇಡ, ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾನ್ಯ ಸಮೃದ್ಧಿ ಮಂಜುನಾಥ್ ಸಾರ್ ಅವರು ಮುಂದೆ ಬಂದಿದ್ದಾರೆ. ಇವತ್ತು ಎರಡು ಕೋಟಿ ರೂಪಾಯಿನಲ್ಲಿ ಗಡಿಭವನವನ್ನ ಪುನರ್ನಿರ್ಮಾಣ ಮಾಡ್ತೀನಿ, ಅದ್ರ ಜೊತೆಗೆ ಡಿ ವಿ ಜಿ ಪ್ರತಿಮೆನ ಅನಾವರಣ ಮಾಡ್ತೀನಿ ಅಂತ ಹೇಳಿದ್ದಾರೆ. ದೇವರು ಅವ್ರಿಗೆ ಇನ್ನೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಳ್ಳಿ, ನಮ್ಮ ಆಸೆಯನ್ನು ನೆರವೇರಿಸ್ತಾರೆ ಅಂತ ಹೇಳಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದಾದಮೇಲೆ ಒಂದು ಕವನವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ಜಾಸ್ತಿ ಮಾತನಾಡದೆ ಅನಿಸುತ್ತೆ, ಆದರೆ ಏನು ಇದು ಜನ ಕಡಿಮೆ ಇದ್ದರೂ ಸಹ ಮೈ ಕೆತ್ಕೊಂಡ್ರೆ ಆ ರೀತಿ ಮಾತನಾಡಬೇಕು ಅನಿಸ್ಬಿಡುತ್ತೆ ನನಗೆ, ದಯವಿಟ್ಟು ಕ್ಷಮಿಸಬೇಕು. ಹುಲ್ಲಾಗು ಬೆಟ್ಟದಡೆ ಮಲ್ಲಿಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಸುರಿಯೇ, ದೀನ ದುರ್ಬಲರಿಗೆ ಬೆಲ್ಲ ಸಕ್ಕರೆಯಾಗು, ಎಲ್ಲರಲ್ಲಿ ಒಂದಾಗು ಮಂಕುತಿಮ್ಮ. ಡಿ ವಿ ಜಿಯವರು ಅನೇಕ ಕವನಗಳನ್ನು ಬರೆದಿದ್ದಾರೆ. ಅದರಲ್ಲಿ ಈ ಒಂದು ಕವನ ತುಂಬ ಅರ್ಥಗರ್ಭಿತವಾಗಿದೆ. ಕಷ್ಟಗಳಲ್ಲಿದ್ದಾಗ ಅವರ ಕೈ ಹಿಡಿದು ನಿನ್ನ ಕೈಯಲ್ಲಾಗದಷ್ಟು ದಾನ ಮಾಡು. ಹುಲ್ಲಾಗು ಬೆಟ್ಟದ ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು. ಮೊದಲು ನಿನ್ನ ಮನೆಯಲ್ಲಿರುವಂತಹವರಿಗೆ ನೀನು ಒಳ್ಳೆಯದಾಗು. ನಿನ್ನ ತಂದೆ ತಾಯಿಗಳಿಗೆ ನನ್ನ ಒಳ್ಳೆ ಮಗ, ನನ್ನ ಸೇವೆ ಮಾಡ್ತಾನೆ, ನನ್ನ ಮಾತು ಕೇಳ್ತಾ ಇದ್ದಾನೆ ಅನ್ನೋದು ನಿಮ್ಮ ತಂದೆ ತಾಯಿಗಳ ಒಳ್ಳೆಯ ಸ್ಥಾನವನ್ನು ಕಲ್ಪನೆ ಸೃಷ್ಟಿಸ್ಕೋ. ಅದಾದ್ಮೇಲೆ ಕಷ್ಟದಲ್ಲಿರುವವರಿಗೆ ಕೈ ಕೊಟ್ಟು ಅವರ ಮೇಲಕ್ಕೆತ್ತಿ ಸಹಾಯ ಮಾಡು. ತುಂಬ ದೀನ ದರ್ಬ ದುರ್ಬಲರಿರ್ತಾರಲ್ಲ, ಅವ್ರಿಗೆ ನೀನು ಎಣ್ಣೆ ಆಗ್ಬೇಕು ಅಂದ್ರೆ ನೀನು ನೋಡ್ದಂಗೆ ನೋಡಿದ ತಕ್ಷಣ ಇಷ್ಟಪಡಬೇಕು. ನನಗೇನೋ ಒಂದು ಸಹಾಯ ಮಾಡ್ತಾರೆ ರಾಮಣ್ಣ, ರಾಮರೆಡ್ಡಿ ಅವರು ನನಗೇನೋ ಒಂದು ಸಹಾಯ ಮಾಡ್ತಾರೆ, ಅವ್ರು ನೋಡಿದ ತಕ್ಷಣ ಆ ಭಾವನೆ ಕಲ್ಪನೆ ಆಗಬೇಕು. ಆ ರೀತಿ ಆಗಿರೋ ಭಾವನೆಯನ್ನ ನೀನು ಸೃಷ್ಟಿಸ್ಕೋ ಅಂತೇಳಿ ಡಿ ವಿ ಜಿಯವರು ಹೇಳಿರುವಂಥ ಈ ಕವನೆಯನ್ನ ನಿಮ್ಮ ಮುಂದೆ ಇಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ ತಾಯಿ.